ಸ್ನೇಹಿತರೆ, Ashwini gowda ಮತ್ತೆ ಬಾಲ ಬಿಚ್ಚಿದ್ರು. ಯಾವಾಗ ಅಂತ ನೀವು ಕೇಳಬಹುದು. ಮೂರನೇ ದಿನ ಇವತ್ತು ಕೂಡ Ashwini gowda ಬಾಲ ಬಿಚ್ಚಿದ್ರು. ಅದು dhanush ಮೇಲೆ. dhanush ಮೇಲೆ ಯಾವ ರೀತಿ ಗದಾಪ್ರಹಾರ ಮಾಡ್ತಾರೆ, ರೂಲ್ಸ್ಗಳನ್ನು ಹೇರ್ತಾರೆ ಅಂದರೆ ಆ್ಯಕ್ಚುಲಿ ನೀವು ನೋಡಿರ್ಬೋದು, ಇದು ಎರಡನೇ ಬಾರಿ ಸ್ವಾಮಿ, ಎರಡನೇ ಬಾರಿ. ಫಸ್ಟು gilli NATAನ ಜೊತೆ ಜಗಳ ಆಡಿದ್ರು ಇದೇ Ashwini gowda. ಆ್ಯಕ್ಚುಲಿ ನಿಮಗೆ ಇಲ್ಲೊಂದು ಇದಿದೆ, ಟ್ವಿಸ್ಟ್ ಇದೆ. ಏನಪ್ಪ ಅಂದರೆ ಈ ಮಂಜು ಭಾಷಿಣಿ ಅಂದ್ಬಿಟ್ಟಿದ್ದಾರೆ ನೋಡಿ, ಎರಡನೇ ಕಂಟೆಸ್ಟೆಂಟಾಗಿ ಒಳಗಡೆ ಬಂದ್ರಲ್ಲ ಇವರು. ಆ್ಯಕ್ಚುಲಿ Ashwini gowda ಅವರನ್ನ ಜಗಳಕ್ಕೆ ಕರೀತಾರೆ, ಅಂದರೆ ಕಾಲ್ ಕೆರೆತ ಅಂತ ಆದ್ರೆ ಕರೀತಾರೆ. ಆದರೆ ಈ ಮಂಜು ಭಾಷಿಣಿಯನ್ನ Ashwini gowda ಅವರು ಕೇರೆ ಮಾಡಲ್ಲ. ಏನೋ ಅವ್ರು ಏನೋ ಏ ಅವ್ರ ಆಟಕ್ಕೆ ಇಲ್ಲ ಬಿಡು ಅನ್ನೋ ರೀತಿ ಅವ್ರ ಜಗಳಕ್ಕೆ ಕರೆದ್ರೂ ಕೂಡ ಕೆರೆದ್ರೂ ಕೂಡ ಈ Ashwini gowda ಹೋಗಲ್ಲ. ಆದರೆ ಈ ಅಶ್ವಿನಿ ಗೌಡರಿಗೆ ಆ್ಯಕ್ಚುಲಿ ಯಾರು ಸ್ಟ್ರೆಂತ್ ಆಗಿರ್ತಾರೋ, ಯಾರು ಸ್ಟ್ರಾಂಗ್ ಆಗಿರ್ತಾರೋ, ಯಾರು ಯುವಕರು ಅನ್ನಿಸ್ಕೊಳ್ತಾರೋ ಅಂಥವರ ಮೇಲೆ ಜಗಳಕ್ಕೆ ಹೋಗ್ತಾರೆ. ಯಾಕೆ ಅಂದರೆ ಇವರು ಹೀರೋಯಿನ್ ಆಗಿ ಮಾಡಿದರು ರಾಜಾಹುಲಿಲಿ ಯಶ್ ಅವರಿಗೆ, ಯಶ್ ಅವರ ಅತ್ತೆ ಮಗಳಾಗಿ ಯಾರು Ashwini gowda ಅವರು. ಇಲ್ಲೂ ಕೂಡ ಹೀರೋಯಿನ್ ಅನ್ಕೊಬಿಟ್ಟಿದ್ದಾರೆ. ಆ್ಯಕ್ಚುಲಿ ಈ ಯುವಕ, ನೀವು dhanush ಅವರ ಜಗಳಕ್ಕೆ ಯುವಕ ಕರೆದ್ರು. ಇದಕ್ಕಿಂತ ಮೊದಲು gilli NATAನ ಮೇಲೂ ಕೂಡ ಇದೇ ರೀತಿ ಎರಗಿ ಬಿದ್ದಿದ್ರು. gilli ನಟನಿಗೆ ಹೊಡೆಯೋದೊಂದೇ ಬಾಕಿ ಇದ್ದದ್ದು. ಆದರೆ ಅವತ್ತು ಕಾವ್ಯ ಅವರು ಪಕ್ಕದಲ್ಲಿದ್ದರು, gilli ನಟವರ ಪಕ್ಕದಲ್ಲಿ. ಅವತ್ತು ಅವರು ರೈಸ್ ಆಗಿದ್ದಕ್ಕೆ ಆ್ಯಕ್ಚುಲಿ ಅಲ್ಲಿ ಕೂಲಾದರು. ಲಾಸ್ಟ್ಗೆ gilli NATA ಕ್ಷಮೆಯನ್ನು ಕೇಳಿದರು. ಆದರೆ ಇವತ್ತು ಆ ರೀತಿ ಆಗಲ್ಲ. ಇವತ್ತು ಏನು ಮಾಡ್ತಾರೆ, dhanush ಜೊತೆಲಿ ರೂಲ್ಸ್ಗಳ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. ಆ್ಯಕ್ಚುಲಿ ಆಮೇಲೆ ಏನು ಮಾಡ್ತಾನೆ dhanush, ಮೇಡಮ್ ಅಂತ ಕರೀತಾನೆ. ಈ Ashwini gowda ಅವರ ಒಂದೇ ಒಂದು ಒಳ್ಳೆ ಗುಣ ಏನಪ್ಪ ಅಂತಂದರೆ ಕೇಳಿಸಿಕೊಳ್ತಕ್ಕಂಥದ್ದು. ಆಯ್ತು ಹೇಳಪ್ಪ, ಅದೇನು ಹೇಳ್ತೆ ಹೇಳು ಅಂದ್ಬಿಟ್ಟು ಮತ್ತೆ ವಾಪಸ್ ಬರ್ತಾರೆ. ಮತ್ತೆ ವಾಪಸ್ ಬಂದಾಗ ಆ್ಯಕ್ಚುಲಿ ಈ dhanush ಎಲ್ಲವನ್ನು ವಿವರಿಸ್ತಾನೆ. ಆವಾಗ ಆ್ಯಕ್ಚುಲಿ ಅವರು ಕೂಲ್ ಆಗ್ತಾರೆ. ಎಸ್, ಆದರೆ ಕೂಲಾಗಿ ಅವಾಗ ಸಮಾಧಾನ ಆಗಿ ಅಲ್ಲಿಗೆ ಎಂಡು ಮಾಡ್ತಾರೆ. ಆದರೆ ಸ್ವಾಮಿ dhanush ಬುದ್ಧಿವಂತ, ಇದನ್ನು ಇನ್ನೊಂದು ಕಡೆ ತೀರಿಸ್ಕೊಳ್ತಾನೆ. ಈ ಒಂದು ದ್ವೇಷನ ಇನ್ನೊಂದು ಕಡೆ ತೀರಿಸ್ಕೊಳ್ತಾನೆ. ಅದೆಲ್ಲಿ ಅಂತ ಖಂಡಿತವಾಗಿ ಹೇಳ್ತೀನಿ. ಆದರೆ ಇದಕ್ಕಿಂತ ಒಂದು ಸ್ವಲ್ಪ ನೀವು ನೋಡಿರ್ಬೋದು, ಇವು ಎರಡು ಗೇಮ್ ನಡೆದು, ಅಂದರೆ ಫೈನಲ್ ಏನು ಥರ್ಡ್ ವೀಕಲ್ಲಿ ಫೈನಲ್ ಇದೆಯೋ ಅಲ್ಲಿಗೆ ಎರಡು ಗೇಮ್ಗಳು ನಡೆದು. ಈ ಗೇಮ್ಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ dhanush ಯಾವ ರೀತಿ ದ್ವೇಷವನ್ನು ತೀರಿಸ್ಕೊಂಡ ಅಂತ ಹೇಳ್ಬೇಕಲ್ವಾ. ಅದಕ್ಕೆ ಆ್ಯಕ್ಚುಲಿ ಆ ಮೊದಲನೇ ಗೇಮಲ್ಲಿ ನೀವು ನೋಡಿರ್ಬೋದು, ಈ ಒಂಟಿ ತಂಡ ಗೆಲ್ತು. ಒಂಟಿ ತಂಡ ಗೆದ್ದು ಎಲ್ಲರೂ ಒಬ್ಬರನ್ನ ಆಯ್ಕೆ ಮಾಡಿ ಫೈನಲ್ ಕಳಿಸಿದ್ರು, ಅದೇ mallamma. ಓಕೆನಾ? ಇವಾಗ ಆ್ಯಕ್ಚುಲಿ ಎರಡನೇ ಬಾರಿಗೂ ಕೂಡ ಒಂಟಿ ತಂಡನೇ ಗೆಲ್ತು. ಆದರೆ ಒಂಟಿ ತಂಡದಲ್ಲಿ ಇಬ್ಬರು ಮೇನ್ ಆಡಿ ಗೆಲ್ಸಿದ್ರು. ಒಬ್ಬರು ಧ್ರುವಂತು, ಇನ್ನೊಬ್ರು dhanush. ಎಸ್, ಇವಾಗ ನಿಜವಾಗ್ಲೂ ಟ್ವಿಸ್ಟ್ ಇರೋದು ಯಾಕೆ ಅಂತಂದರೆ, ಇವಾಗ ಇವರಿಬ್ಬರು ಯಾವಾಗ ಒಂಟಿ ಈ ಒಂಟಿ ತಂಡ ಗೆದ್ದು ಬಿಡುತ್ತೋ, ಆದರೆ ಒಂಟಿ ತಂಡಕ್ಕೆ ಬಿಗ್ ಬಾಸು ಒಂದು ಇದನ್ನು ಕೊಡುತ್ತೆ ಟಾಸ್ಕನ್ನು. ಏನು ಅಂತಂದರೆ, ಯಾರ್ಯಾರು ನಿಮಗೆ ಏನೇನು ತಪ್ಪುಗಳು ಮಾಡಿದರೆ ಇಷ್ಟ ಇಲ್ವೋ ಅವರನ್ನು ಆ ಹೆಸರನ್ನು ಹೇಳಿ ಡ್ರಮ್ಗಳನ್ನು ಒದೀರಿ ಅಂತ ಒದೀರಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾಲ್ಕು ಡ್ರಮ್ಗಳಿರ್ತವೆ. ಅವಾಗ ಏನು ಮಾಡ್ತಾರೆ, ಇಲ್ಲಿ ದ್ವೇಷವನ್ನು ತೀರಿಸ್ಕೊಳ್ತಾರೆ ನಮ್ಮ dhanush ಅವರು. ಎಸ್, ಇದೇ ashwini gowda ಅವರಿಗೆ. ashwini gowda ಆ್ಯಕ್ಚುಲಿ ನನಗೆ ಯಾಕೆ ಇಷ್ಟ ಇಲ್ಲ ಅಂತಂದರೆ, ಯಾಕೆ ಅವರು ಫೈನಲ್ಗೆ ಹೋಗೋಕೆ ಇಷ್ಟ ಇಲ್ಲ ಅಂತ ಅಂದರೆ, ಅವರು ಇಲ್ಲಿ ಸರಿಯಾಗಿ ಸರಿಯಾಗಿ ಗುರ್ತಿಸ್ಕೊಳ್ಳೋಕೆ ಅವ್ರಿಗೆ ಆಗ್ತಾ ಇಲ್ಲ, ಅಥವಾ ಅವ್ರನ್ನ ಅವ್ರು ತೋರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಅದೇ ಒಂದು ರೀಸನ್ನು ಅಂದ್ಬಿಟ್ಟು ಅವರನ್ನು ಒದೀತಾರೆ. ಅಂದರೆ ಅವರನ್ನು ಫೈನಲ್ಗೆ ಹೋಗದೆ ಇರೋ ರೀತಿ ಮಾಡ್ತಾರೆ. ಎಸ್, ಇಲ್ಲಿ dhanush ನೋಡ್ದ, ಅದಕ್ಕೆ ಹೇಳ್ತಕ್ಕಂಥದ್ದು ashwini gowda ಅವರೇ, ತಾವು ಆ್ಯಕ್ಚುಲಿ ಏನು ಜಗಳ ಆಡಿದರೆ ನಾನು ನನ್ನನ್ನು ಕೊನೆವರೆಗೂ ಉಳಿಸ್ಬಿಡ್ತಾರೆ ಆ ರೀತಿ ಅಂದ್ಕೊಂಡಿದ್ರು, ಅಥವಾ ನಾನೊಬ್ಬ ಹೋರಾಟಗಾರ್ತಿ ಆಗಿರೋದ್ರಿಂದ ಆ ಹೋರಾಟಗಾರ್ತಿ ಹೊರಗಡೆ ಬರ್ತಾ ಇದ್ದಾರೋ, ನಿಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೆ ಬರ್ತಾ ಇದ್ದಾರೋ, ಅದು ಅದು ಬೇರೆದು. ಆದರೆ ನೀವು ಫೈನಲ್ಗೆ ಹೋಗದೆ ಇರೋಕೆ ಇಲ್ಲೊಂದು ಕಾರಣ ಆಯಿತು. dhanush ಅವರು ನಿಮ್ಮನ್ನು ಫೈನಲ್ಗೆ ಕಳಿಸಲ್ಲ. ಆ್ಯಕ್ಚುಲಿ ಇಲ್ಲ, ಆ ಒಂದು ಎರಡನೇ ಗೇಮಲ್ಲಿ dhanush ಅವರೇ ಫೈನಲ್ಗೆ ಹೋಗ್ತಾರೆ. ಎಲ್ಲರನ್ನೂ ತಳ್ಳಿದಾದ್ಮೇಲೆ ಲಾಸ್ಟಲ್ಲಿ ಇವರೊಬ್ಬರೇ ಉಳ್ಕೊಳ್ತಾರೆ. ಬಿಗ್ ಬಾಸ್ ನೀವು ಫೈನಲ್ಗೆ ಹೋಗ್ತೀರಿ ಅಂತ ಎರಡನೇ ಅವ್ರ ಟಿಕೆಟನ್ನು ಅವರಿಗೆ ಕೊಡ್ತಾರೆ. ಎಸ್, ashwini gowda ಅವರೇ, ಗೆಲ್ಲೋಕೆ ಎಲ್ಲೋ ಒಂದು ಕಡೆ ಜಗಳ ಬೇಕು, ರೂಲ್ಸ್ಗಳನ್ನು ಮಾಡಬೇಕು, ಎಲ್ಲೋ ರಾಣಿ ಥರ ಮೆರಿಬೇಕು ಅಂತ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಆ ಫೀಲಿಂಗ್ ನಿಮ್ಮಲ್ಲಿದೆ. ಆದರೆ ಅದೇ ನಿಮಗೆ ಇವತ್ತು ಮುಳಿವಾಯಿತು ಮುಳುವಾಯಿತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ ಸ್ನೇಹಿತರೆ, ನಿಮಗೆಲ್ಲ ಏನನ್ನಿಸ್ತು ಆ್ಯಕ್ಚುಲಿ ಇವತ್ತು ashwini gowda ಅವರ ಈ ಒಂದು ಜಗಳ ಮತ್ತು ಅವರು ಫೈನಲ್ಗೆ ಹೋಗದೆ ಇರ್ತಕ್ಕಂಥದ್ದು? ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.